ಒಂದು ಸಣ್ಣ ಹಳ್ಳಿಯಲ್ಲಿ Aravind ಎಂಬ ಯುವಕನಿದ್ದ. ಅವನ ಕಣ್ಣುಗಳಲ್ಲಿ ದೊಡ್ಡ ಕನಸು, ಒಂದು ದಿನ ದೊಡ್ಡ ಇಂಜಿನಿಯರ್ ಆಗಬೇಕು ಅಂತ. ಆದರೆ ಜೀವನದ ವಾಸ್ತವಿಕತೆ ಬೇರೆ. ಅವನ ತಂದೆ ರೈತ, ಮನೆಯ ಆರ್ಥಿಕ ಸ್ಥಿತಿ ಬಲಹೀನವಾಗಿತ್ತು. ಅವನ ತಾಯಿ ದಿನವಿಡೀ ಬಡಾವಣೆಯಲ್ಲಿ ಕೆಲಸ ಮಾಡುತ್ತಿದ್ದಳು. ಒಮ್ಮೆ Aravind ತನ್ನ ತಾಯಿಗೆ ಕೇಳುತ್ತಾನೆ, ಅಮ್ಮ, ನಾನು ಇಂಜಿನಿಯರ್ ಆಗಲು ಸಾಧ್ಯವೇ? ತಾಯಿ ನಗುಮುಖದಿಂದ ಹೇಳುತ್ತಾಳೆ, ಮಗ, ನಂಬಿಕೆ, ಕಠಿಣ ಪರಿಶ್ರಮ ಇದ್ದರೆ ಖಂಡಿತ ಇಂಜಿನಿಯರ್ ಆಗುತ್ತೀಯ. ನಂಬಿಕೆಯ ದಾರಿ ಯಾವಾಗಲೂ ಫಲ ಕೊಡುತ್ತದೆ. Aravind ಕಾಲೇಜಿಗೆ ಹೋಗಲು ನಗರಕ್ಕೆ ಬರುತ್ತಾನೆ. ಹಣವಿಲ್ಲದ ಕಾರಣ ಪಗಡಿ ತೊಟ್ಟು ಪೇಪರ್ ಮಾರಾಟ ಮಾಡುತ್ತಾನೆ. ಬೆಳಗ್ಗೆ ಪೇಪರ್ ಹಂಚಿ, ದಿನದ ವೇಳೆಯಲ್ಲಿ ಕಾಲೇಜು, ಸಂಜೆ ಹೋಟೆಲ್ನಲ್ಲಿ ಕೆಲಸ ಮಾಡುತ್ತಾನೆ. Aravindನ ಕಣ್ಣುಗಳಲ್ಲಿ ನಂಬಿಕೆಯ ಬೆಳಕು ಮಾತ್ರ ನಾಶವಾಗಲಿಲ್ಲ. ಒಮ್ಮೆ ಅವನ ಸ್ನೇಹಿತ ಕೇಳುತ್ತಾನೆ, ಇಷ್ಟು ಕಷ್ಟಕ್ಕೆ ಏನು ಪ್ರಯೋಜನ? ಅವನ ಉತ್ತರ ಸರಳ ಆದರೆ ಗಾಢ. ನಾನು ನನ್ನ ಭವಿಷ್ಯ ಕಟ್ಟುತ್ತಿದ್ದೇನೆ, ಕಷ್ಟವೇ ಅದರ ಇಟ್ಟಿಗೆ. ಕಾಲೇಜಿನ ಅಂತಿಮ ಪರೀಕ್ಷೆ ಮುಗಿಯುವ ಹೊತ್ತಿಗೆ ಅವನ ತಂದೆ ಅಸ್ವಸ್ಥನಾಗುತ್ತಾನೆ. ಮನೆಗೆ ಹಣವಿಲ್ಲ, ವೈದ್ಯರು ದೊಡ್ಡ ಮೊತ್ತ ಕೇಳುತ್ತಾರೆ. Aravind ಎಲ್ಲಿಗೆ ಹೋದರೂ ಸಹಾಯ ಸಿಗುವುದಿಲ್ಲ. ಆ ಕ್ಷಣ ಅವನು ಮಂಕಾಗುತ್ತಾನೆ. ಅವನ ನಂಬಿಕೆ ಪರೀಕ್ಷೆಗೆ ಒಳಗಾಗುತ್ತದೆ. ಅವನ ತಾಯಿ ಮತ್ತೆ ಹೇಳುತ್ತಾಳೆ, ಮಗ, ದೇವರು ನಂಬಿಕೆಯನ್ನೇ ಪರೀಕ್ಷಿಸುತ್ತಾನೆ, ಸೋತು ಮಂಕಾಗಬೇಡ. ಅವನು ತಾಯಿಯ ಮಾತು ಕೇಳಿ ಮತ್ತೆ ಹೋರಾಟಕ್ಕೆ ನಿಂತು ರಾತ್ರಿ ಹಗಲು ದುಡಿಯುತ್ತಾನೆ. ಅವನ ತಂದೆ ನಿಧಾನವಾಗಿ ಚೇತರಿಸಿಕೊಳ್ಳುತ್ತಾನೆ. ಪರೀಕ್ಷೆಯ ಫಲಿತಾಂಶ ಪ್ರಕಟವಾಗುತ್ತದೆ. Aravind ತನ್ನ ಕಾಲೇಜಿನಲ್ಲಿ ಪ್ರಥಮ ಸ್ಥಾನ ಪಡೆಯುತ್ತಾನೆ. ಕಾಲೇಜಿನ ಮೆಟ್ಟಿಲುಗಳಲ್ಲೇ ಕಣ್ಣೀರು ಸುರಿಸುತ್ತಾನೆ. ಆದರೆ ಈ ಬಾರಿ ಸಂತೋಷದ ಕಣ್ಣೀರು. ಅವನಿಗೆ ಒಂದು ದೊಡ್ಡ ಕಂಪನಿಯಿಂದ ಆಫರ್ ಬರುತ್ತದೆ. ಅವನ ತಾಯಿಯೂ ಕಣ್ಣೀರು ಒರೆಸುತ್ತಾ, ನಂಬಿಕೆಯ ದಾರಿ ಫಲ ಕೊಡುತ್ತದೆ. ಇಂದು ಅದೇ ನಿಜವಾಗಿದೆ. ವರ್ಷಗಳ ನಂತರ Aravind ಒಂದು ದೊಡ್ಡ ಇಂಜಿನಿಯರ್ ಆಗುತ್ತಾನೆ. ಆದರೆ ಅವನು ಮರೆಯುವುದಿಲ್ಲ ಆ ಹಳ್ಳಿಯ ಮಣ್ಣು, ಆ ಹೋರಾಟ ಮತ್ತು ತಾಯಿಯ ನಂಬಿಕೆ. ಅವನು ಪ್ರತಿ ವರ್ಷ ಹಳ್ಳಿಗೆ ಹೋಗಿ ಬಡ ವಿದ್ಯಾರ್ಥಿಗಳಿಗೆ ಪುಸ್ತಕ ಮತ್ತು ಶಾಲಾ ಶುಲ್ಕ ಸಹಾಯ ಮಾಡುತ್ತಾನೆ. ಅವನ ಮಾತು ಎಲ್ಲರಿಗೂ ಪ್ರೇರಣೆ. ಜೀವನ ಕಷ್ಟ ಕೊಡುತ್ತದೆ, ಆದರೆ ನಂಬಿಕೆ ಇದ್ದರೆ ಅದು ನಿನ್ನನ್ನು ಗೆಲುವಿನ ದಾರಿಗೆ ಕರೆದೊಯ್ಯುತ್ತದೆ. ಈ ಕಥೆ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡುವುದನ್ನು ಮರೆಯಬೇಡಿ. ನಿಮ್ಮ ಪ್ರೋತ್ಸಾಹವೇ ನಮಗೆ ಪ್ರೇರಣೆ. ಧನ್ಯವಾದಗಳು.